ನಮಸ್ಕಾರ, antarmana ಕ್ಕೆ ಸ್ವಾಗತ. antarmana ಶುದ್ಧತೆಯ ಪ್ರತೀಕ. ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡೋದು ತುಂಬ ವಿಶೇಷ ಫಲಗಳನ್ನು ಕೊಡ್ತಕ್ಕಂಥದ್ದು. ಇದು ದುರ್ಗಾದೇವಿಯ ಆರನೇ ಅವತಾರ ಆಗಿರುತ್ತೆ. ಪುರಾಣಗಳ ಪ್ರಕಾರ ಕಾತ್ಯಾಯಿನಿ ದೇವಿ ಮಹಿಷಾಸುರನ ಸಂಹಾರ ಮಾಡಲು ಈ ರೂಪವನ್ನು ತಾಳಿದಳು. ಇದು ಪಾರ್ವತಿ ದೇವಿಯ ಅತ್ಯಂತ ಉಗ್ರ ರೂಪ. ನೋಡಿ, ಕೋಪ ಕ್ರೋಧದಿಂದ ಈ ದೇವಿಯ ಉತ್ಪತ್ತಿ ಆಗಿರ್ತಕ್ಕಂಥದ್ದು. ಅಂದರೆ ಮಹಿಷಾಸುರ ಎಂಬ ರಾಕ್ಷಸ ದೇವತೆಗಳಿಗೆ ಸಾಕಷ್ಟು ಉಪಟಳವನ್ನು ಕೊಡ್ತಾ ಇರ್ತಾನೆ. ಆ ತೊಂದರೆಯನ್ನು ತಾಳಲಾರದೆ ದೇವತೆಗಳೆಲ್ಲರೂ ಸಹ ತ್ರಿಮೂರ್ತಿಗಳ ಮೊರೆ ಹೋಗ್ತಾರೆ. ಆಗ ಎಲ್ಲ ದೇವತೆಗಳು ತ್ರಿಮೂರ್ತಿಗಳಾದಿಯಾಗಿ ಎಲ್ಲರ ಕೋಪಾಗ್ನಿ ಅಂತ ಹೇಳ್ತೀವಿ. ಆ ಕೋಪಾಗ್ನಿಯ ಕಿಡಿಗಳು ಒಂದು ಕಡೆ ಸೇರಿ, ಅಂದರೆ ಅದು ಕಾತ್ಯಾಯನ ಋಷಿಯ ಒಂದು ಆಶ್ರಮದಲ್ಲಿ ಸೇರಿ ಅದೊಂದು ಆಕಾರವನ್ನು ತಾಳುತ್ತೆ. ಅದು ಒಂದು ಹುಡುಗಿಯ ಆಕಾರ, ಅದು ಕಾತ್ಯಾಯಿನ ರೂಪ ಆಗಿರುತ್ತೆ. ಅಂದರೆ ಕಾತ್ಯಾಯನ ಋಷಿಯ ಮಗಳಾಗಿರೋದ್ರಿಂದ ಕಾತ್ಯಾಯನ ಅನ್ನೋ ಒಂದು ಹೆಸರು ಬರುತ್ತೆ. ಹಾಗಾಗಿ ಯಾವುದೇ ವ್ಯಕ್ತಿಗೆ ಜೀವನದಲ್ಲಿ ನಷ್ಟ ಆಗ್ತಾಯಿದ್ರೆ, ಕಿರುಕುಳ ಆಗ್ತಾಯಿದ್ರೆ, ಹಿಂಸೆ ಆಗ್ತಾಯಿದ್ರೆ, ತುಂಬ ದುಷ್ ದೃಷ್ಟಿದೋಷಗಳಾಗ್ತಾಯಿದ್ರೆ, ಬೇರೆಯವರಿಂದ ಪ್ರಯೋಗಗಳು ಆಗ್ತಾಯಿದ್ರೆ, ತಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾಯಿಲ್ಲ, ಎಷ್ಟು ನಾವು ಪೂಜೆ ಪುನಸ್ಕಾರ ಮಾಡಿದ್ರೂ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇರೋರೆಲ್ಲರೂ ಸಹ ಇವತ್ತಿನ ದಿನವನ್ನು ಅತ್ಯಂತ ಸರಳವಾಗಿ ಆ ದೇವಿಯನ್ನು ಆರಾಧನೆ ಮಾಡ್ಕೊಳ್ತಾ, ಪ್ರಾರ್ಥನೆಯನ್ನು ಮಾಡ್ತಾ ತಮ್ಮಲ್ಲಿರ್ತಕ್ಕಂಥ ಈ ತೊಂದರೆಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಈಗ ನಾವು ಹೇಳ್ತಕ್ಕಂಥ ರೆಮಿಡಿಗಳನ್ನು ಮಾಡಿ, ಹಾಗೆ ಮಂತ್ರಗಳನ್ನು ಪಠನೆ ಮಾಡಿ, ನಿಷ್ಕಲ್ಮಶವಾದ ಮನಸ್ಸಿನಿಂದ ತಾಯಿಯನ್ನು ಪ್ರಾರ್ಥಿಸಿ. ಯಾವುದೇ ಒತ್ತಡ ಇಲ್ಲದೆ, ಭಯ ಇಲ್ಲದೆ, ಹಾಗೆ ಸಮಯ ಇಲ್ಲ ಅಂತ ಹೇಳದೆ ಆ ತಾಯಿಯನ್ನು ಆರಾಧನೆ ಮಾಡ್ಕೊಳ್ಳಿ. ಆಕೆಯ ಪಾದಗಳಿಗೆ ಶರಣಾಗತಿ ಆಗ್ಬಿಡಿ. ಏನೆಲ್ಲ ನಿಮಗೆ ಸಂಕಷ್ಟ ಇದೆಯೋ, ನೋವಿದೆಯೋ, ದುಃಖ ಇದೆಯೋ, ಅಥವಾ ತೊಂದರೆ ಆಗ್ತಾ ಇದೆಯೋ, ಹೇಳ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಬೇರೆಯವ್ರಿಗೆ ಅಂತ ಮನಸ್ಸಿನಲ್ಲೇ ಉಳ್ಕೊಂಡಿರ್ತಕ್ಕಂಥ ಎಷ್ಟೋ ವಿಚಾರಗಳನ್ನು ಇವತ್ತಿನ ದಿನ ತಾಯಿಯ ಮುಂದೆ ಪ್ರಾರ್ಥನೆ ರೂಪದಲ್ಲಿ ಹೇಳ್ಕೊಳ್ಳಿ. ಆಕೆಯ ಪಾದಗಳಿಗೆ ಶಿರವನ್ನು ಇಟ್ಟು ಆಕೆಯನ್ನು ಕ್ಷಮಿಸಿ, ಮನ್ನಿಸಿ ಅಂತ ಕೇಳ್ತಾ, ನಮಗೆ ದಾರಿಯನ್ನು ತೋರಿಸಿ, ನಮಗೆ ಇಂತಹ ತೊಂದರೆಯಿಂದ ಮುಕ್ತಿಯನ್ನು ಕೊಡಿಸಿ ಅಂತ ಪ್ರಾರ್ಥಿಸಿ. ಎಷ್ಟು ಕರುಣಾಮಯಿ ಅಂತಂದರೆ ಈ ರಾಕ್ಷಸತನವನ್ನು ದೂರ ಮಾಡ್ತಾಳೆ. ಅಂದರೆ ನಮ್ಮಲ್ಲಿರ್ತಕ್ಕಂಥ ಅಹಂಕಾರವನ್ನು ಹಾಗೆ ಬೇರೆಯವರ ಅಹಂಕಾರದಿಂದ, ಅಸೂಯೆಯಿಂದ ಆಗ್ತಕ್ಕಂಥ ಎಲ್ಲ ತೊಂದರೆಗಳಿಂದನೂ ಸಹ ವ್ಯಕ್ತಿಗಳಿಗೆ ತಾಯಿ ಮುಕ್ತಿಯನ್ನು ಕೊಡಿಸಿ ಅವರ ಜೀವನವನ್ನು ಸುಭದ್ರವಾಗಿ ಮಾಡ್ತಾಳೆ. ಯಾವ ರೀತಿ ಮಾಡ್ಕೊಳ್ಬೇಕು ಅಂದರೆ ನೋಡಿ, ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ದುಷ್ಟಶಕ್ತಿಗಳು ನಾಶ ಆಗುತ್ತೆ, ಹಾಗೆ ನಮ್ಮಲ್ಲಿರ್ತಕ್ಕಂಥ ಅಹಂಕಾರ ದೂರ ಆಗುತ್ತೆ, ಕೋಪ ಕ್ರೋಧ ಅನ್ನೋದೆಲ್ಲವೂ ಸಹ ದೂರ ಆಗುತ್ತೆ. ಅಂದರೆ ಸಾತ್ವಿಕ ಕೋಪ ಒಳ್ಳೆಯದು. ಏನಾದರೂ ಮನೆಯಲ್ಲಿ ಒಳ್ಳೇದು ಮಾಡೋದಕ್ಕೆ, ಒಳ್ಳೇದು ಉದ್ದ ಭವಿಷ್ಯ ಉದ್ಧಾರ ಆಗೋದಕ್ಕೆ ಮಾಡಿಕೊಂಡ್ರೆ ಕೋಪ ಒಳ್ಳೆಯದು. ಆದರೆ ಇನ್ನೊಬ್ಬರ ಕೆಡುಕಿಗೆ ಬಯಸ್ತಕ್ಕಂತಹ ಕೋಪ ಇರ್ಬೋದು, ಕ್ರೋಧ ಇರ್ಬೋದು, ಅದು ತಪ್ಪಾಗುತ್ತೆ. ಮನೆಗಳಲ್ಲಿ ಎಷ್ಟೊಂದು ಜನ ಕೋಪ ಮಾಡ್ಕೊಳ್ತಾ ಇರ್ತಾರೆ. ವಿನಾಕಾರಣ ಕೋಪ ಮಾಡಿ ಹೆಂಡತಿಗೋ ಗಂಡನಿಗೋ ಮಕ್ಕಳಿಗೆ ವಿನಾಕಾರಣ ಹಿಂಸೆಯನ್ನು ಕೊಡ್ತಾ ಇರ್ತಾರೆ. ಅಂತಹ ಕೋಪಕ್ಕೆ ತಾಯಿ ಉಗ್ರ ರೂಪದಲ್ಲಿ ಮನೆಯಲ್ಲಿ ಎಷ್ಟೊಂದು ರೀತಿಯ ತೊಂದರೆಗಳು ಸಹ ಆಗ್ತಾ ಇರೋದನ್ನೆಲ್ಲರೂ ನೋಡಬಹುದು. ಹಾಗಾಗಿ ಈ ಸಲ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡ್ತಾ ಮನೆಯಲ್ಲಿರ್ತಕ್ಕಂಥ ಈ ವೈವಾಹಿಕ ಜೀವನದಲ್ಲಿರ್ತಕ್ಕಂಥ ಗಂಡ ಹೆಂಡತಿಯ ಮಧ್ಯದಲ್ಲಿರ್ತಕ್ಕಂತಹ ಕೋಪಗಳನ್ನು, ಜಗಳಗಳನ್ನು ದೂರ ಮಾಡ್ಕೊಳ್ಳೋದ್ರಿಂದ ಆ ತಾಯಿಯ ಕೃಪೆ ಆಗುತ್ತೆ. ಆಕೆಯನ್ನು ಆರಾಧನೆ ಮಾಡೋದ್ರಿಂದ ವಿವಾಹ ವಿಳಂಬ ಆಗ್ತಾ ಇರುತ್ತೆ, ಹೆಣ್ಮಕ್ಳಿಗಿರ್ಬೋದು ಗಂಡು ಮಕ್ಳಿಗಿರ್ಬೋದು. ಆಕೆ ಅದನ್ನು ಪರಿಹರಿಸ್ತಾಳೆ. ಬೇಗ ಕಂಕಣ ಭಾಗ್ಯ ಕೂಡಿ ಬರುವಂತೆ ಆಕೆ ಆಶೀರ್ವಾದ ಸಿಗುತ್ತೆ. ಹಾಗೆ ವೈವಾಹಿಕ ಸಾಮರಸ್ಯಕ್ಕೆ ಇರ್ತಕ್ಕಂಥ ಎಲ್ಲ ಅಡೆತಡೆಗಳನ್ನು ತೆಗೆದು ಹಾಕ್ತಾ ಇರ್ತಾಳೆ. ನೋಡಿ, ಎಷ್ಟೊಂದು ಜನ ಬೇರೆಯವರ ಆಕರ್ಷಣೆಗೆ ಒಳಗಾಗಿರ್ತಾರೆ. ಗಂಡ ಹೆಂಡತಿ ಸದಾ ಜಗಳ ಆಡ್ತಾ ಇರ್ತಾರೆ, ಅಥವಾ ಅವರಿಬ್ಬರ ಮಧ್ಯೆ ಅನ್ಯೋನ್ಯತೆ ಅನ್ನೋದು ಇರೋದಿಲ್ಲ, ಅಥವಾ ದ್ವೇಷ ಅನ್ನೋದು ಬೆಳೀತಾ ಇರುತ್ತೆ, ಅಥವಾ ತುಂಬ ಕಷ್ಟಗಳನ್ನು ಅನುಭವಿಸ್ತಾರೆ. ಅಂಥವರೆಲ್ಲರೂ ಸಹ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡ್ಕೊಳ್ಬೇಕು. ಆಗ ಆಕೆ ಸಂತೋಷದಾಯಕವಾದ ತೃಪ್ತಿಕರವಾದ ದಾಂಪತ್ಯ ಜೀವನವನ್ನು ಕೊಡ್ತಕ್ಕಂಥದ್ದು. ದಂಪತಿಗಳ ನಡುವೆ ಇರ್ತಕ್ಕಂಥ ಎಲ್ಲ ತಪ್ಪು ಗ್ರಹಿಗಳನ್ನು ತೆಗೆದು ಹಾಕ್ಬಿಡ್ತಾಳೆ ಆಕೆ. ಆಕೆ ಹೃದಯವನ್ನು ಶುದ್ಧೀಕರಣ ಮಾಡ್ತಾಳೆ, ಅಸಮಾಧಾನ ಮತ್ತು ದ್ವೇಷವನ್ನು ಸಹ ದೂರ ಮಾಡ್ತಾಳೆ, ಎಲ್ಲ ಕರ್ಮಗಳನ್ನು ದೂರ ಮಾಡ್ತಾಳೆ. ಇನ್ನು ಕಾತ್ಯಾಯಿನಿ ದೇವಿ ಗುರುಗ್ರಹದ ಆಡಳಿತವನ್ನು ಮಾಡ್ತಾ ಇರೋದ್ರಿಂದ ಗುರುಗ್ರಹದ ಎಲ್ಲ ದೋಷಗಳನ್ನು ಸಹ ಆಕೆ ದೂರ ಮಾಡ್ತಾಳೆ. ಹಾಗಾಗಿ ರಾಜಕೀಯ ಇರ್ಬೋದು, ಅಥವಾ ಯಾವುದಾದ್ರೂ ಆಡಳಿತ ಸ್ಥಾನಗಳು, ಹಣಕಾಸಿನ ಹೂಡಿಕೆಯನ್ನು, ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಿ ಆಕರ್ಷಣೆ, ಖ್ಯಾತಿ, ಐಶ್ವರ್ಯವನ್ನು ಕೊಡ್ತಕ್ಕಂಥಳು. ಹಾಗೆ ಸಾಮಾಜಿಕ ಅಭಿವೃದ್ಧಿ, ಅಧಿಕಾರದ ವಿಸ್ತರಣೆ, ಆತ್ಮವಿಶ್ವಾಸ, ಆಶಾವಾದ, ಅಂತಃಪ್ರಜ್ಞೆ ಎಲ್ಲವನ್ನು ಸಹ ಜೀವನದಲ್ಲಿ ವ್ಯಕ್ತಿಗಳಿಗೆ ಕೊಡ್ತಕ್ಕಂಥದ್ದು. ಇಂಥ ಸಾಮರ್ಥ್ಯವನ್ನು ಕೊಡ್ತಕ್ಕಂಥ ಅಭಯವನ್ನು ಆಕೆ ನೀಡ್ತಾ ಇರ್ತಾಳೆ. ಹಾಗಾಗಿ ಕಾತ್ಯಾಯಿನಿ ದೇವಿಯನ್ನು ಮದುವೆಯಾಗದ ಯುವಕರು, ಯುವತಿಯರು, ಹಾಗೆ ಮದುವೆಯಾದ ದಂಪತಿಗಳು ಸಹ ಆರಾಧನೆಯನ್ನು ಮಾಡ್ಕೊಳ್ಬೇಕು. ಜೊತೆಗೆ ಈಗ ನಾವು ಹೇಳ್ತಕ್ಕಂಥ ಒಂದು ಅದ್ಭುತ ರೆಮಿಡಿಯನ್ನು ಮಾಡ್ಕೊಳ್ಳಿ. ತುಂಬ ಸರಳವಾಗಿರ್ತಕ್ಕಂಥದ್ದು. ನೋಡಿ, ನಿಮಗೆ ವ್ಯಾಪಾರದಲ್ಲಿರ್ಬೋದು, ವ್ಯವಹಾರದಲ್ಲಿ, ಅಥವಾ ಅಧಿಕಾರದಲ್ಲಿ, ಅಥವಾ ಮನೆಯಲ್ಲೇ ಇರ್ಬೋದು, ಕುಟುಂಬದಲ್ಲಿ, ಅಥವಾ ಉದ್ಯೋಗದಲ್ಲಿ, ಅಥವಾ ವಿದ್ಯಾಭ್ಯಾಸದಲ್ಲಿ, ಅಥವಾ ಪ್ರೀತಿ, ಪ್ರೇಮ, ಪ್ರಣಯ ಅನ್ನೋ ವಿಚಾರದಲ್ಲಿ ಏನೇ ಒಂದು ಅಡೆತಡೆಗಳಾಗಿದ್ದರೂ, ಬೇರೆಯವರಿಂದ ನಿಮಗೆ ಕಷ್ಟಗಳು ಬರ್ತಾಯಿದ್ರೆ, ಅಥವಾ ಯಾರದೋ ಒಂದು ದೃಷ್ಟಿದೋಷ ಆಗಿದೆ, ಅಸೂಯೆಯಿಂದ ನಮಗೆ ಈ ಥರ ತೊಂದರೆ ಆಗ್ತಾಯಿದೆ, ನಮ್ಮ ಕುಟುಂಬದಲ್ಲಿ ಮೂರನೇ ವ್ಯಕ್ತಿಯಿಂದ ಜಗಳ ಆಗ್ತಾಯಿದೆ, ಬೇರೆಯವರಿಂದನೇ ನಾವು ನಾವೆಲ್ಲ ಚೆನ್ನಾಗಿದ್ದೀವಿ, ಬೇರೆಯವರಿಂದ ಬೇರೆಯವ್ರ ಮಾತು ಬಂದಾಗಲೇ ನಮ್ಮಲ್ಲಿ ಜಗಳ ಆಗುತ್ತೆ, ಅಥವಾ ಹಣದ ವಿಚಾರ ಬಂದಾಗ ನಮಗೆ ತೊಂದರೆ ಆಗುತ್ತೆ ಅನ್ನೋರೆಲ್ಲರೂ ಸಹ ಈ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳಿ. ಏನು ಮಾಡಬೇಕು ಅಂದರೆ, ನೋಡಿ, ಒಂದು ಅರಳಿ ಎಲೆಯನ್ನು ತೊಗೊಂಡು ಬರಬೇಕು. ಶನಿವಾರ, ಇದು ಸಂಜೆ ಆರು ಗಂಟೆ ಮೇಲೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಮನೆಗೆ ಅರಳಿ ಎಲೆಯನ್ನು ತಂದು ಅದರ ಮೇಲೆ ದೀಪವನ್ನು ಮನೆಯಲ್ಲೇ ಹಚ್ಚಬಹುದು. ಇಲ್ಲಾಂದರೆ ಅರಳಿ ಮರದ ಬಳಿ ಹೋಗಿ ಅರಳಿ ಎಲೆಯ ಮೇಲೇ ದೀಪ ಹಚ್ಚಬೇಕು. ನಂತರ ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಬೇಕು. ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ತಳಮಳವನ್ನು, ಬೇಜಾರನ್ನು, ನೋವನ್ನು ಅಲ್ಲಿ ಹೇಳಿಕೊಂಡು ಲಕ್ಷ್ಮೀನಾರಾಯಣರನ್ನು ಜಪವನ್ನು ಮಾಡ್ತಾ ಪ್ರದಕ್ಷಿಣೆಯನ್ನು ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಎಂತಹ ಒಂದು ಮಾನಸಿಕ ಶಾಂತಿ ಸಿಗುತ್ತೆ, ಎಂತಹ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಮಾಡಿದವ್ರಿಗೆ ಗೊತ್ತಾಗುತ್ತೆ. ಹಾಗೆ ತುಳಸಿ ಎಲೆಯನ್ನು ಕೃಷ್ಣನಿಗೆ ಇವತ್ತಿನ ದಿನ ಅರ್ಪಿಸಬೇಕು. ಯಾಕಂದರೆ ಕೃಷ್ಣನನ್ನು ಮದುವೆ ಮಾಡ್ಕೊಳ್ಳಲು ಗೋಪಿಕೆಯರು ಕೃಷ್ಣನನ್ನು ಯಾತಕ್ಕೆ ಅಂದರೆ ಕೃಷ್ಣನನ್ನು ಒಲಿಸ್ಕೊಳ್ಳಲು ಗೋಪಿಕೆಯರು ಕಾತ್ಯಾಯಿನಿ ದೇವಿಯ ಆರಾಧನೆ ಮಾಡ್ತಾರೆ. ಹಾಗಾಗಿ ಈ ದಿನ ಕೃಷ್ಣನನ್ನು ಪೂಜೆ ಮಾಡೋದು ಸಹ ತುಂಬ ಮುಖ್ಯವಾಗಿರುತ್ತೆ. ಅದರಲ್ಲೂ ಶನಿವಾರ ಬಂದಿರೋದ್ರಿಂದ ತುಳಸಿಯನ್ನು ವಿಷ್ಣು ಪರಮಾತ್ಮಗೆ ಅರ್ಪಿಸಬೇಕು. ಹಾಗೆ ನೈವೇದ್ಯದಲ್ಲಿ ತುಳಸಿ ಎಲೆಯನ್ನು ಇಡಲೇಬೇಕಾಗುತ್ತೆ ಇವತ್ತಿನ ದಿನ. ಇನ್ನು ಎರಡು ವೀಳ್ಯದೆಲೆಯನ್ನು ತಗೊಂಡು ಮೂರು ಏಲಕ್ಕಿಯನ್ನು ಅದರಲ್ಲಿ ಹಾಕಿ ಅದನ್ನು ಮಡಚಬೇಕು. ಅದರ ಮೇಲೆ ಎರಡು ಲವಂಗವನ್ನು ಚುಚ್ಚಬೇಕು.
ನಂತರ ಕಾತ್ಯಾಯಿನಿ ದೇವಿಗೆ ಅಂದರೆ ಮನೆಯಲ್ಲಿ ನೀವು ಫೋಟೋ, ವಿಗ್ರಹ ಅಥವಾ ಕಲಶವನ್ನು ಇಟ್ಟಿರ್ತೀರ, ಅದರ ಮುಂದೆ ಇಟ್ಟು ತಾಯಿಗೆ ನಿವೇದಿಸಬೇಕು, ಅಂದರೆ ನೈವೇದ್ಯ ಮಾಡಬೇಕು. ಈ ರೀತಿ ಮಾಡುವಾಗ ಎಂಥ ಒಂದು ಅದ್ಭುತ ಒಂದು ಚಮತ್ಕಾರ ನಿಮಗೆ ನಡೆಯುತ್ತೆ ಅಂತಂದರೆ ಎಲ್ಲ ಕೆಟ್ಟ ಶಕ್ತಿಗಳು ದೂರ ಹೋಗುತ್ತೆ. ಕಾತ್ಯಾಯಿನಿ ದೇವಿಗೆ ಈ ವೀಳ್ಯದೆಲೆ ಅಂದರೆ ಈ ಒಂದು ಪಾನ್ ಅಂತ ನಾವೇನು ಹೇಳ್ತೀವಿ, ತಾಂಬೂಲ ಅಂತ ಏನು ಹೇಳ್ತೀವಿ, ಇದನ್ನು ತಾಯಿಗೆ ಅರ್ಪಣೆ ಮಾಡೋದ್ರಿಂದ ಮಾತು ಮಧುರವಾಗುತ್ತೆ, ಹಾಗೆ ಎಲ್ಲರ ಒಡನಾಟ ಚೆನ್ನಾಗಿರುತ್ತೆ, ದೃಷ್ಟಿ ದೋಷಗಳು, ಅಸೂಯ ಮಾತುಗಳೆಲ್ಲವೂ ಸಹ ದೂರ ಆಗಿಬಿಡುತ್ತೆ. ಇನ್ನು ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಇದ್ದರೆ, ನಿಮ್ಮ ಕುಟುಂಬದ ಮೇಲೆ ಇದ್ದರೆ, ಅಥವಾ ಯಾವುದೋ ಪ್ರಯೋಗಗಳು ನಡೀತಾ ಇದ್ದರೆ, ನೆಗೆಟಿವ್ ಎನರ್ಜಿಗಳು ಇದ್ದರೆ, ಅವರೆಲ್ಲರೂ ಸಹ ದಕ್ಷಿಣ ದಿಕ್ಕಿಗೆ ಮುಖವನ್ನು ಮಾಡಿಕೊಂಡು ಒಂದು ವೀಳ್ಯದೆಲೆಯನ್ನು ತಗೊಂಡು ಅದನ್ನು ತೂತು ಮಾಡಿ ಅದನ್ನು ತಲೆಯಿಂದ ಪಾದದವರೆಗೂ ಏಳು ಬಾರಿ ನೀವು ಆಳಿಸ್ಕೊಳ್ಬೇಕು. ನಂತರ ಅದನ್ನು ಒಂದು ಮರದ ಕೆಳಗಡೆ ಹಾಕ್ಬಿಟ್ಟು ತಿರುಗಿ ನೋಡದೆ ಬರಬೇಕು. ಈ ರೀತಿ ಮಾಡುವಾಗ ಓಂ ಕಾತ್ಯಾಯಿನಿ ದೇವಿ ನಮಃ ಅಂತ ಮಂತ್ರವನ್ನು ನಲವತ್ತೆಂಟು ಸಲ ಹೇಳ್ಕೊಳ್ಬೇಕು. ಅಂದರೆ ನೀವು ಇಳೆ ತೆಗೆಯುವಾಗ ಹೇಳ್ತಾ ಇರಬೇಕು, ಮರದ ಕೆಳಗಡೆ ಹಾಕೋವರೆಗೂ ಇದನ್ನು ಹೇಳ್ತಾ ಇರಬೇಕು. ನಿಮ್ಮ ಮನಸ್ಸಿಗೆ ಅನ್ನಿಸ್ಬೇಕು, ಇನ್ನು ಮುಂದೆ ನಮ್ಮ ನಮ್ಮ ಮೇಲೆ ಇರ್ತಕ್ಕಂಥ ಪ್ರಯೋಗಗಳಿರ್ಬೋದು, ದೃಷ್ಟಿಗಳಿರ್ಬೋದು, ಅಥವಾ ಯಾವುದೋ ಒಂದು ಹಿಂಸೆ ಇರ್ಬೋದು, ಎಲ್ಲ ಕಡಿಮೆ ಆಗ್ತಾ ಇದೆ ಅನ್ನೋ ಭಾವವನ್ನು ಇಟ್ಕೊಂಡು ನೀವು ಆ ಕೆಲಸವನ್ನು ಮಾಡಬೇಕು. ನಂತರ ಕೈ ಕಾಲುಗಳನ್ನು ತೊಳ್ಕೊಂಡು ಮನೆ ಒಳಗಡೆ ಬರಬೇಕು. ಈ ರೀತಿ ಮಾಡಿ ನೋಡಿ, ನಿಮ್ಮ ಮೈ ಮೇಲೆ ಇರ್ಬೋದು, ನಿಮ್ಮ ಮನೇಲಿರ್ಬೋದು, ಅಥವಾ ನಿಮ್ಮ ವ್ಯಾಪಾರದಲ್ಲಿರ್ಬೇಕು ಇರ್ಬೋದು, ಎಂತಹ ಒಂದು ನಷ್ಟ ಕಷ್ಟಗಳಿದ್ರು ಅದೆಲ್ಲ ದೂರ ಆಗಿ, ಅಂತಹ ಒಂದು ಗ್ರಹ ಪೀಡೆಗಳು ಅಥವಾ ಪ್ರಯೋಗಗಳು ದೂರ ಆಗಿ ನಿಮಗೆ ಮಾನಸಿಕ ಶಾಂತಿ ಸಿಗುತ್ತೆ. ಇನ್ನು ಮೇಲೆ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗುತ್ತೆ. ಜೊತೆಗೆ ರಾಹು ಗ್ರಹದ ದೋಷಗಳು ಸಹ ನಿವಾರಣೆ ಆಗುತ್ತೆ ಇದನ್ನು ಮಾಡ್ಕೊಳ್ಳೋದ್ರಿಂದ. ಅಂದರೆ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡಿದರೆ, ಕಾತ್ಯಾಯಿನಿ ದೇವಿ ದುರ್ಗಾದೇವಿಯ ಸ್ವರೂಪ ಆಗಿರೋದ್ರಿಂದ, ಅದರಲ್ಲೂ ಶನಿವಾರ ಬಂದಿರೋದ್ರಿಂದ ಶನಿವಾರ ಶನಿ, ರಾಹು ಮತ್ತು ಕೇತು ಗ್ರಹಗಳ ಒಂದು ಆಶೀರ್ವಾದನೂ ಸಿಗುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಇವತ್ತಿನ ದಿನ ದೇವಸ್ಥಾನಗಳಿಗೆ ಬೆಲ್ಲವನ್ನು ಅಥವಾ ಸಕ್ಕರೆಯನ್ನು ಅಥವಾ ವೀಳ್ಯದೆಲೆಯನ್ನು, ಹದಿನಾರು ವೀಳ್ಯದೆಲೆಯನ್ನು ಕೊಡಿ. ಇದನ್ನು ಮಾಡ್ಕೊಳ್ಳಿ. ಮಕ್ಕಳಲ್ಲಿ, ಕುಟುಂಬ ಸದಸ್ಯರಲ್ಲಿ ಅಥವಾ ಯಾರಿಗೇ ಆಗಲಿ ಈ ಥರದ ತೊಂದರೆ ಇದೆ, ಇವತ್ತಿನ ದಿನವನ್ನು ಸದುಪಯೋಗ ಮಾಡ್ಕೊಳ್ಳಿ. ಮಂತ್ರವನ್ನು ಸದಾ ಜಪ ಮಾಡ್ತಾರೆ, ಓಂ ಕಾತ್ಯಾಯಿನಿ ದೇವಿ ನಮಃ ಅಂತ, ಅಥವಾ ಯಾ ದೇವಿ ಸರ್ವಭೂತೇಶು ಮಾ ಕಾತ್ಯಾಯಿನಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅನ್ನೋ ಒಂದು ಮಂತ್ರವನ್ನು ಸದಾ ಹೇಳ್ತಾ ಇರಿ. ಹಾಗೆ ಕೃಷ್ಣ ನಾಮ ಸ್ಮರಣೆ ಮಾಡ್ತಾ ಇರಿ. ಮದುವೆ ವಿಳಂಬ ಆಗ್ತಕ್ಕಂಥವರು ಸಹ ಕಾತ್ಯಾಯಿನಿ ದೇವಿಯ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಈ ಮಂತ್ರ ಹೀಗಿರುತ್ತೆ: ಓಂ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಾಸು ದೇವಿ ಪತಿಂ ಮೇಕುರುತೆ ನಮಃ. ಈ ಮಂತ್ರವನ್ನು ನೂರೆಂಟು ಬಾರಿ ಜಪ ಮಾಡಿ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡಿ. ವಿವಾಹದಲ್ಲಿ ವಿಳಂಬ ಇದ್ದರೆ, ದಾಂಪತ್ಯದಲ್ಲಿ ಕಲಹಗಳಿದ್ದರೆ ಇದೆಲ್ಲವೂ ಸಹ ದೂರ ಆಗುತ್ತೆ. ಸದಾ ಒಳ್ಳೆಯದನ್ನೇ ಮಾತಾಡ್ತಾರಿ, ಒಳ್ಳೆಯದನ್ನೇ ಕೇಳ್ತಾರಿ, ಒಳ್ಳೆಯದನ್ನೇ ಮಾಡಿ.